ನಮಸ್ತೆ ಸ್ನೇಹಿತರೆ, ಜ್ಞಾನ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಸೊ ಸರ್ಕಾರದಿಂದ ಒಳ ಮೀಸಲಾತಿ ಮಾಡಿ ಮುಗಿಸಿದ್ದಾರೆ, ಮತ್ತು ನೇಮಕಾತಿಗೆ ಇದ್ದ ತಡೆ ಕೂಡ ಅವರು ವಾಪಸ್ ತಗೊಂಡಿದ್ದಾರೆ. ಸೊ ಈಗ ಸುಮಾರು ಆಗಲಿದೆ ಅಂತ ನೋಡೋಣ. ಮೊದಲಿಗೆ ನಿಮ್ಗೆ ಗೊತ್ತಿರೋ ಹಾಗೆ ಪೊಲೀಸ್ ಇಲಾಖೆ, ನಾವಿದಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳಲೇಬೋದು, ಕನ್ಫರ್ಮ್ ಇದು ನಿಮಗೆ ನೇಮಕಾತಿ ಆಗುತ್ತೆ ಅಂತ. P C P S I ಹುದ್ದೆಗಳಿಗೆ ಮೋರ್ ದೆನ್ ನಿಮಗೆ ನಾಲ್ಕು ಸಾವಿರ ಹುದ್ದೆಗಳು ರೆಡಿ ಇದೆ ನೇಮಕಾತಿ ಮಾಡೋದಕ್ಕೆ. ಸೊ ಆಲ್ರೆಡಿ ಪೊಲೀಸ್ ಇಲಾಖೆಯಿಂದ ರೋಸ್ಟರ್ ಕೂಡ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ನಿಮಗೆ ಇದು ಕೂಡ ನೇಮಕಾತಿ ಶುರು ಆಗುತ್ತೆ. ನಂತರ ಪೊಲೀಸ್ ಇಲಾಖೆಯಲ್ಲೇ wireless wireless P S I ನಲವತ್ತೊಂಬತ್ತು ಪೋಸ್ಟು ಮತ್ತು ವೈರ್ಲೆಸ್ ಪಿ ಸಿ ಇನ್ನೂರ ಇಪ್ಪತ್ತ್ನಾಲ್ಕು ಪೋಸ್ಟು, ಇದು ಕೂಡ ನಿಮಗೆ ಆಲ್ರೆಡಿ ರೆಡಿ ಇದೆ. ನಂತರ ಕಾರಾಗೃಹ ಇಲಾಖೆ, ಇಲ್ಲಿ ನಿಮಗೆ ವಾರ್ಡನ್ ಪೋಸ್ಟ್ಗಳಿಗೆ ನೂರ ತೊಂಬತ್ತೇಳು ಹುದ್ದೆಗಳಿಗೆ ಅನುಮತಿ ಸಿಕ್ಕಿದೆ, ಇದು ಕೂಡ ರೆಡಿ ಇದೆ. ನಂತರ ನಿಮಗೆ fire and emergency services, so ಇಲ್ಲಿ ನಿಮಗೆ ಹತ್ತತ್ರ ಒಂದೂವರೆ ಸಾವಿರ ಪೋಸ್ಟ್ ನಿಮಗೆ ಆಲ್ರೆಡಿ ಆರ್ಥಿಕ ಇಲಾಖೆಗೆ ಆಗಸ್ಟ್ನಲ್ಲೇ ಅನುಮೋದನೆ ಕಳಿಸಿದ್ದಾರೆ. ಅದೇ ನಿಮಗೆ ಆದಷ್ಟು ಬೇಗ ಅದು ಸರ್ಕಾರದಿಂದ ಒಪ್ಪಿಗೆ ಸಿಕ್ಕಿದ ತಕ್ಷಣ ನೇಮಕಾತಿ ಶುರು ಮಾಡ್ತಾರೆ. ಅದು ಯಾವುದೇ ಅದು ಅಂದರೆ ಎಂಟುನೂರು ಫೈರ್ಮೆನ್, ನೂರೈವತ್ತು ನಿಮಗೆ ಫೈರ್ ಸ್ಟೇಷನ್ ಆಫೀಸರ್ ಮತ್ತು ಡ್ರೈವರ್ ಪೋಸ್ಟ್. ಸೊ ಇಷ್ಟು ಹುದ್ದೆಗಳು ಖಾಲಿ ಇದೆ. ನಂತರ ಅಬಕಾರಿ ಇಲಾಖೆ, ಅಬಕಾರಿ ಇಲಾಖೆ ನಿಮಗೆ ಗೊತ್ತಿರಾಗೆ ಅವರು ಲಾಸ್ಟ್ ಅಕ್ಟೋಬರ್ ನವೆಂಬರ್ ನವೆಂಬರ್ ತಿಂಗಳಿಂದಲೇ ಹೇಳ್ತಾ ಇದ್ದಾರೆ. ಅಬಕಾರಿ ಎಕ್ಸೈಸ್ ಗಾರ್ಡ್ ಮತ್ತು ಎಕ್ಸೈಸ್ ಎಸ್ ಐ ಪೋಸ್ಟ್ಗಳಿಗೆ ಆಲ್ರೆಡಿ ಅನುಮೋದನೆ ಸಿಕ್ಕಿದೆ ಮತ್ತು ನೇಮಕಾತಿಗಳಿಗೆ ಮಾಡ್ತಾರೆ ಅಂತ ಈಗ ರೋಸ್ಟರ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದಾಗಿದ ತಕ್ಷಣ ಇದು ಕೂಡ ಶುರು ಮಾಡ್ತಾರೆ. ನಂತರ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಸೊ ನಮ್ಮ ರಾಜ್ಯದ ವಿವಿಧ ಇಲಾಖೆಗಳು ಖಾಲಿ ಇರುವ F D A S D A ಹುದ್ದೆಗಳು. ನಿಮಗೆ ಇದು ಕೆ ಪಿ ಎಸ್ ಸಿ ಮೂಲಕ ಎಕ್ಸಾಮ್ ನಡೆಸ್ತಾರೆ. ನಿಮಗೆ ಅದು ಪಠ್ಯಕ್ರಮ ಬಂದು ಒಂದು ಸಾಮಾನ್ಯ ಕನ್ನಡ ಪೇಪರ್ ಮತ್ತು ಜಿ ಕೆ ಪೇಪರ್ ಎರಡಿರುತ್ತೆ. ಸೊ ಇದು ಕೂಡ ಅಷ್ಟೇ ನಿಮಗೆ ನಿಮಗೆ ಒಳ ಮೀಸಲಾತಿ ಆಗಿರೋದ್ರಿಂದ ಸೊ ಆ ಇಲಾಖೆಗಳಿಗೆ ವಾಪಸ್ ಕಳಿಸ್ತಾರೆ ರೋಸ್ಟರ್ ಮಾಡೋದಕ್ಕೆ. ವಾಪಸ್ ನಿಮಗೆ ಇಲಾಖೆಯಿಂದ ಬಂದ ತಕ್ಷಣ ಇದು ಕೂಡ ನಿಮಗೆ ಮುಂದಿನ ವರ್ಷ ಖಂಡಿತ ನೇಮಕಾತಿ ಆಗುತ್ತೆ. ನಂತರ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಇಲಾಖೆಯಲ್ಲಿ ನಿಮಗೆ ವಲಯ ಅರಣ್ಯ ಅದ ಅರಣ್ಯಾಧಿಕಾರಿ ಹುದ್ದೆಗೆ ಮತ್ತು ಉಪ ವಲಯ ಅರಣ್ಯಾಧಿಕಾರಿ ಎರಡು ಹುದ್ದೆಗೆ ನೇಮಕಾತಿ ಆಗುತ್ತೆ. ಸೊ ಆಲ್ರೆಡಿ ಎಂಬತ್ತೇಳು ಪೋಸ್ಟ್ಗಳಿಗೆ ಕಳಿಸಿದ್ದಾರೆ ಆರ್ಥಿಕ ಇಲಾಖೆಗೆ. ಅದು ಒಪ್ಪಿಗೆ ಆದ ನಂತರ ನಿಮಗೆ ಮುಂದಿನ ವರ್ಷ ಖಂಡಿತ ನೇಮಕಾತಿ ಆಗುತ್ತೆ. ನಂತರ ನಿಮಗೆ ಕೆ ಎ ಇಂದ ನಿಗಮ ಮಂಡಳಿಗಳಿಗೆ ಸಂಸ್ಥೆಗಳಲ್ಲಿ ಇದರಲ್ಲಿ ನಿಮಗೆ ಏಳ್ನೂರಕ್ಕೂ ಹೆಚ್ಚು ಹುದ್ದೆಗಳಿಗೆ ಆಲ್ರೆಡಿ ಆರ್ಥಿಕ ಅನುಮೋದನೆ ದೊರೆತಿದೆ. ನಿಮಗೀಗ ರೋಸ್ಟರ್ ಒಂದು ಪೆಂಡಿಂಗ್ ಇರೋದ್ರಿಂದ ಅದಾಗಿದ ತಕ್ಷಣ ನಿಮಗೆ ಮುಂದಿನ ವರ್ಷ ಖಂಡಿತ ಇದು ಕೂಡ ಏಳ್ನೂರು ಪೋಸ್ಟ್ಗಳಿಗೆ ಭರ್ಜರಿ ನೇಮಕಾತಿ ಇದು ಕೂಡ ಆಗುತ್ತೆ.
ನಂತರ ನಿಮಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ, ಪ್ರೌಢ ಶಾಲಾ ಶಿಕ್ಷಕರ ನೇಮಕಾತಿ ಮತ್ತು ಪಿ ಯು ಉಪನ್ಯಾಸಕರ ನೇಮಕಾತಿ ಮತ್ತು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ. ಸೊ ಇಷ್ಟು ನಿಮಗೆ ಟೀಚರ್ಸ್ ರೆಕ್ರೂಟ್ಮೆಂಟ್ಗೆ ಆಲ್ರೆಡಿ ಆರ್ಥಿಕ ಅನುಮೋದನೆ ಸಿಕ್ಕಿದೆ. ಇದು ನಿಮಗೆ ನೋಟಿಫಿಕೇಷನ್ ಆಗೋದೊಂದು ಬಾಕಿ ಅಷ್ಟೇ. ಇದಂತೂ ಖಂಡಿತ ಆಗುತ್ತೆ ನಿಮಗೆ ಮುಂದೆ ಮುಂಬರುವ ದಿನಗಳಲ್ಲಿ. ನಂತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಇದರಲ್ಲಿ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳ ನೇಮಕಾತಿ, ಇದಕ್ಕೂ ಕೂಡ ನಿಮಗೆ ಆರ್ಥಿಕ ಅನುಮೋದನೆ ಸಿಕ್ಕಿದೆ. ನಂತರ ನಿಮಗೆ ಆರ್ ಡಿ ಪಿ ಆರ್ ಇಲಾಖೆ, ಇದರಲ್ಲಂತೂ ನಿಮಗೆ ಗ್ರೇಡ್ ಟು ಹುದ್ದೆಗಳು ಸುಮಾರು ಖಾಲಿ ಇದೆ ಮತ್ತು ಆರ್ ಫೈನಾನ್ಸಿಂದ ಅಪ್ರೂವ್ ಕೂಡ ಸಿಕ್ಕಿದೆ. ಇದು ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ನೇಮಕಾತಿ ಆಗುತ್ತೆ. ನಂತರ ಪಶುವೈದ್ಯಕೀಯ ಇಲಾಖೆ, ಇದರಲ್ಲೂ ಕೂಡ ನಿಮಗೆ ನೇಮಕಾತಿ ಆಗುತ್ತೆ. ನಂತರ ಅನುದಾನಿತ ಪ್ರಾಥಮಿಕ ಪ್ರೌಢ ಪದವಿ ಪೂರ್ವ ಕಾಲೇಜ್ಗಳಲ್ಲಿ ಬೋಧಕೇತರ ಹುದ್ದೆಗಳು, ಬೋಧಕರ ಹುದ್ದೆಗಳ ನೇಮಕಾತಿ. ಇದರಲ್ಲಿ ಕೆಲವು ನಿಮಗೆ ಇನ್ನೂ ಪೆಂಡಿಂಗ್ ಇದೆ ಫೈನಾನ್ಸ್ ಅಪ್ರೂವ್ ಸಿಗೋದು. ಇದು ಸಿಕ್ಕಿದ ತಕ್ಷಣ ನಿಮಗೆ ಅದನ್ನು ಶುರು ಮಾಡ್ತಾರೆ. ನಂತರ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಇದು ಕೂಡ ನಿಮಗೆ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ, ಇದು ಕೂಡ ನಿಮಗೆ ಆಗುತ್ತೆ. ನಂತರ ತಾಂತ್ರಿಕ ಶಿಕ್ಷಣ ಇಲಾಖೆ, ಸೊ ಇದರಲ್ಲಿ ಬೋಧಕ ಹುದ್ದೆಗಳ ನೇಮಕಾತಿ, ನಿಮಗೆ ಲಾಸ್ಟ್ ಬಜೆಟಲ್ಲೇ ಮುಖ್ಯಮಂತ್ರಿಯವರು ಹೇಳ್ದಂಗೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ, ನೇಮಕಾತಿ ಆಗೋದೊಂದು ಬಾಕಿ ಇದೆ ಅಷ್ಟೇ. ನಂತರ ಸಾರಿಗೆ ಇಲಾಖೆ, ನಿಮಗೆ ಸಾರಿಗೆ ಇಲಾಖೆಯಲ್ಲಿ ಸುಮಾರು ಗ್ರೂಪ್ ಸಿ ಹುದ್ದೆಗಳು ಖಾಲಿ ಇದೆ, ಇದಕ್ಕೂ ಕೂಡ ಆಲ್ರೆಡಿ ಆರ್ಥಿಕ ಅನುಮೋದನೆ ಸಿಕ್ಕಿದೆ. ಸೊ ನಂತರ ನಿಮಗೆ ಕಂದಾಯ ಇಲಾಖೆ, ಕಂದಾಯ ಇಲಾಖೆಯಲ್ಲಿ ನಿಮಗೆ ಉಪ ನೋಂದಣಾ ಅಧಿಕಾರಿಗಳದ್ದು ಮತ್ತು ಎಸ್ ಡಿ ಎಫ್ ಟಿ ಹುದ್ದೆಗಳು, ಇದು ಕೂಡ ಖಾಲಿ ಇದೆ. ನಂತರ ಹೈಸ್ಕೂಲ್ ವಾರ್ಡನ್ನು, ಇದು ಕೂಡ ಮುಂದಿನ ದಿನಗಳಲ್ಲಿ ನಡೆಯುತ್ತೆ. ನಂತರ ಸಹಕಾರ ಇಲಾಖೆ, ಇದಕ್ಕಿಂತ ಎಲ್ಲಕ್ಕಿಂತ ದೊಡ್ಡ ನೇಮಕಾತಿ ಇದ್ರೆ ಮುಂದೆ ಮುಂದೆ ಬರೋ ಅಂಥದ್ದು. ಸೊ ಕಂದಾಯ ಇಲಾಖೆಯಲ್ಲಿ ಸೊ ತಿರ್ಗಾ ನಿಮಗೆ five hundred plus village accountant ನೇಮಕಾತಿ ಮಾಡ್ತಾರೆ. ಸೊ ದಯವಿಟ್ಟು ಯಾರು ಪ್ರಿಪೇರ್ ಆಗ್ತಾ ಇದ್ದೀರಾ, ಇನ್ನೂ ಸ್ವಲ್ಪ ಪ್ರಿಪ್ರೇಷನ್ ಜಾಸ್ತಿ ಮಾಡಿ, ಅದು ನಿಮಗೆ ಖಂಡಿತ ಮುಂದಿನ ವರ್ಷದಲ್ಲಿ ಆಗೋ ಸಾಧ್ಯತೆ ಬಹಳ ಇದೆ. ನಂತರ ನಿಮಗೆ ಪಂಚಾಯತ್ ರಾಜ್ ಮತ್ತು ಇಂಜಿನಿಯರಿಂಗ್ ಇಲಾಖೆಯಲ್ಲಿ ಸೊ ಅರವತ್ತೇಳು ಸಹಾಯಕ ಇಂಜಿನಿಯರ್ ಹುದ್ದೆ ಮತ್ತು ನೂರ ನಲವತ್ತೈದು ಕಿರಿಯ ಇಂಜಿನಿಯರ್ ಹುದ್ದೆಗಳು ಸೊ ಭರ್ತಿ ಮಾಡಲು ಒಳ ಮೀಸಲಾತಿ ಜೊತೆಗೆ ಆರ್ಥಿಕ ಇಲಾಖೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಆಲ್ರೆಡಿ. ಅದು ನಿಮಗೆ ಅಪ್ರೂವ್ ಸಿಕ್ಕಿದ ತಕ್ಷಣ ಅದು ಕೂಡ ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ನಂತರ ನಿಮಗೆ ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮ ಪ್ಲಾಂಟೇಷನ್ ವಾಚರ್ ಅಂತ ಅರವತ್ತು ಪೋಸ್ಟ್ಗೆ, ಸೊ ಅದು ಕೂಡ ನೇ ನೋಟಿಫಿಕೇಷನ್ ಆಗುತ್ತೆ. ನಂತರ ನಿಮಗೆ ರೇಷ್ಮೆ ಇಲಾಖೆ, ರೇಷ್ಮೆ ಇಲಾಖೆಯಲ್ಲಿ ನಿಮಗೆ ಸೆರಿಕಲ್ಚರ್ ಇನ್ಸ್ಪೆಕ್ಟರ್ ಅದು ಎಂಬತ್ತು ಹುದ್ದೆಗಳಿಗೆ, ಇದು ಕೂಡ ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ನಂತರ ಗೃಹ ರಕ್ಷಕ ಪೌರ ಇಲಾಖೆ, ಸೊ ಇದರಲ್ಲೂ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ನೇಮಕಾತಿ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇಷ್ಟು ಇಲಾಖೆಗಳಿಂದ ನೇಮಕಾತಿಗಳಿಗೆ ರೆಡಿ ಇದೆ. ಇದರಲ್ಲಿ ಸುಮಾರು ನಿಮಗೆ ಆಲ್ರೆಡಿ ಆರ್ಥಿಕ ಅನುಮೋದನೆ ಸಲ್ಲಿಸಿದ್ದಾರೆ, ಇನ್ನು ಸುಮಾರು ನಿಮಗೆ ಆಲ್ರೆಡಿ ಅಪ್ರೂವ್ ಸಿಕ್ಕಿದೆ. ಸೊ ನೀವು ಆದಷ್ಟು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ಅಟ್ಲೀಸ್ಟ್ ನಿಮಗೆ ಸ್ವಲ್ಪ ತಡ ಆಗ್ಬೋದಷ್ಟೇ ಸರ್ಕಾರದಿಂದ ನೇಮಕಾತಿ ಮಾಡೋದಕ್ಕೆ, ಅದು ಖಂಡಿತ ಮಾಡೇ ಮಾಡ್ತಾರೆ. ಹಬ್ಬಬ್ಬರೇ ಒಂದು ಎರಡು ಮೂರು ತಿಂಗಳು ನಿಮ್ಗೆ ತಡ ಆಗ್ಬೋದು. ಆದರೆ ನಿಮಗೆ ಯಾಕಂದರೆ ಸರ್ಕಾರಕ್ಕೂ ಅವಶ್ಯಕತೆ ಇದೆ. ಸುಮಾರು ಕೊರೋನಾಗಿಂತ ಟೈಮಿಂದ ಯಾವ ಇಲಾಖೆಯಲ್ಲೂ ನೇಮಕಾತಿ ಕರೆಕ್ಟಾಗಿ ಆಗಿಲ್ಲ. ಸೊ ಅದರಿಂದ ಆದಷ್ಟು ನಿಮ್ಮ ತಯಾರಿನ ಸ್ವಲ್ಪ ಜಾಸ್ತಿ ಮಾಡಿ. ನಿಮಗೆ ತುಂಬ ಮುಂದೆ ಅವ ಅವಕಾಶಗಳಿದೆ. ಯಾವ್ದಾದ್ರು ಒಂದು ಎಕ್ಸಾಮ್ ಕೂಡ ಖಂಡಿತ ನೀವು ಪಾಸ್ ಮಾಡ್ಬೋದು ಕ್ಲೀನಾಗಿ ಓದಿದ್ರೆ. ಸೊ ದಯವಿಟ್ಟು ಚೆನ್ನಾಗಿ ಓದಿ. All the best, thank you.